ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ನಾನಿವತ್ತು ಹಸಿ ತೊಗರಿಕಾಳನ್ನ ಬಳಸ್ಕೊಂಡು ಹಸಿ ತೊಗರಿಕಾಳು ಹುಳಿ ಮಾಡ್ತಾಯಿದ್ದೀನಿ. ಈ ಸಾರಂತೂ ಈ ಚಳಿಗಾಲಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಖಾರ ಖಾರವಾಗಿ ಒಳ್ಳೆ ನಾಟಿ ಕೋಳಿ ಸಾರು ಬಂದಂಗೆ ಬಂದಿತ್ತು ಈ ಸಾರು ಟೇಸ್ಟು. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಹಾಗೆ ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಅರ್ಧ kg ತೊಗರಿಕಾಯಿ ತಗೊಂಡು ನಾನು ಕಾಳನ್ನ ಬಿಡಿಸಿಟ್ಟಿದ್ದೀನಿ. ಕಾಳು ಚೆನ್ನಾಗಿತ್ತು, ಹಂಗಾಗಿ ಸ್ವಲ್ಪ ಹೆಚ್ಚಾಗಿದೆ ಕಾಳು. ಇಲ್ಲಿ ತರಕಾರಿಗೆ ನಾನು 2 ಬದನೆಕಾಯಿ ತೊಗೊಂಡಿದ್ದೀನಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. 2 ಆಲೂಗಡ್ಡೆ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಬೇರೆ ತರಕಾರಿಗಳನ್ನ ಕೂಡ ನೀವು ಹಾಕ್ಕೋಬೋದು. ಇಲ್ಲಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ಮಸಾಲೆ ರುಬ್ಬಲಿಕ್ಕೆ. 3 ಟೀ ಸ್ಪೂನ್ ಆಗೋಷ್ಟು ಫ್ರೆಶ್ ಆಗಿ ತುರಿದಂಥ ಹಸಿಕಾಯಿ, ತೆಂಗಿನ ತುರಿ, ಅದಾದಮೇಲೆ ಅರ್ಧ ಈರುಳ್ಳಿ, ಮೀಡಿಯಮ್ ಗಾತ್ರದ ಈರುಳ್ಳಿಲಿ ಅರ್ಧ ಈರುಳ್ಳಿ, ಒಂದು ಐದಾರು ಇಳುಕು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿ, ಒಂದು 3 ಲವಂಗ, ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ, ಒಂದು ಅರ್ಧ ಚಮಚ ಆಗುವಷ್ಟು ಕಡಲೆ, ಕೊತ್ತಂಬರಿ ಸೊಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ 1.5 ಟೀ ಸ್ಪೂನ್ ಆಗುವಷ್ಟು. 2 ಟೀ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಮಟನ್ ಸಾರಿನ ಪುಡಿ ಇದು. ನಿಮಗೆ ಬೇಕಂದರೆ ಉಪ್ಪು ಖಾರ ಎಲ್ಲ ನಿಮ್ಮ ರುಚಿಗೆ ಅನುಗುಣವಾಗಿರಬೇಕು. ಖಾರದ ಪುಡಿ ಎಲ್ಲ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ನೀರನ್ನ ಹಾಕಿ ಮಸಾಲೆನ ನುಣ್ಣಗೆ ರುಬ್ಕೊಬರ್ತೀನಿ. ಮಸಾಲೆ ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊತೀರೋ ಅಷ್ಟು ಚೆನ್ನಾಗಿ ಸಾರು ಟೇಸ್ಟ್ ಬರುತ್ತೆ. ಹಂಗಾಗಿ ನೋಡಿ ನುಣ್ಣಗೆ ಮಸಾಲೆನ ರುಬ್ಬಿದ್ದಾಯಿತು. ಈಗ ಈ ಮಸಾಲೆ ಸೈಡಲ್ಲಿ ಇರಲಿ. ಅದಾದಮೇಲೆ ನಾನಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಈ ಸಾರನ್ನ ಮಾಡ್ಕೊತಾ ಇದ್ದೀನಿ. ಈ ಥರ ಹಸಿ ಕಾಳಿನ ಸಾರೆಲ್ಲ ಮಣ್ಣಿನ ಪಾತ್ರೆಯಲ್ಲಿ ಒಳ್ಳೆ ರುಚಿಯಾಗಿ ಬರುತ್ತೆ. 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ತಕ್ಷಣ ಅರ್ಧ ಈರುಳ್ಳಿ ಎತ್ತಿಟ್ಕೊಂಡಿದ್ದೆ ನಾನು, ಅರ್ಧ ರುಬ್ಬೋಕೆ ಹಾಕಿದ್ದೀನಿ, ಅರ್ಧ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದು ನಾನು ಮಸಾಲೆ ರುಬ್ಲಿಕ್ಕೇನು ಟೊಮೆಟೊ ಹಾಕಿರಲಿಲ್ಲ, ಹಾಗಾಗಿ ಇಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದಾದಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ರುಬ್ಕೊಂಡಿರೋವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಈ ಥರ ಮಸಾಲೆನ ಹಾಕಿ ನಾವು ಕಾಳುಗಳನ್ನು ತರಕಾರಿಗಳನ್ನು ಹುರ್ಕೊಳ್ಳೋದ್ರಿಂದ ಆ ಸಾರಿನ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ತುಂಬ ಜನಕ್ಕೆ ಗೊತ್ತು ಇದು. ಹಳ್ಳಿಗಳ ಕಡೆ ಇದೇ ರೀತಿ ಸಾರು ಮಾಡ್ತಾರೆ, ಭಾಳಷ್ಟು ಜನರಿಗೆ ಗೊತ್ತು ಇದು. ನೀವು ಕೂಡ ಒಮ್ಮೆ ಗೊತ್ತಿಲ್ಲ ಅಂದರೆ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಈ ರೀತಿ ತರಕಾರಿಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ ನಾನು.
ತರಕಾರಿನ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಸಾಲೆಯಲ್ಲಿ ಹುರ್ಕೋಬೇಕಾಗುತ್ತೆ. ಭಾಳ ರುಚಿಯಾಗಿರುತ್ತೆ ಈ ಥರ ತರಕಾರಿ ಎಲ್ಲ ಚೆನ್ನಾಗಿ ಹುರ್ಕೊಂಡ್ರೆ. ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇವಾಗಲೇ ಉಪ್ಪು ಹಾಕಿದ ನಂತರ ತರಕಾರಿನ ಒಂದು ಸಲ 1-2 ನಿಮಿಷ ಬಾಡಿಸ್ಕೊತೀನಿ, ಚೆನ್ನಾಗಿ ಬಾಡಲಿ. ಲಿಟ್ಟೆಲ್ಲ ಕ್ಲೋಸ್ ಮಾಡೋದಕ್ಕೆ ಹೋಗಬೇಡಿ, ಬದನೆಕಾಯೆಲ್ಲ ಹಾಕಿರೋದ್ರಿಂದ ಲಿಟ್ಟನ್ನ ಕ್ಲೋಸ್ ಮಾಡಿದರೆ ಕಹಿ ಬಂದ್ಬಿಡುತ್ತೆ, ಸಾರೆಲ್ಲ ತಿನ್ನೋದಕ್ಕಾಗಲ್ಲ, ಅದೇ ಕಂದ್ರು ಬರುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೆ. ಈಗ ನಾನು ರುಬ್ಬಿರೋ ಅಂಥ ಖಾರನ ಸೇರಿಸ್ಕೊತೀನಿ. ಈಗ ನಾನು ರುಬ್ಬಿರೋ ಅಂಥ ಖಾರ ಎಲ್ಲ ಸೇರಿಸ್ಕೊಂಡು, ನನಗೆ ಸಾರು ಮುದ್ದೆ ಮತ್ತು ಅನ್ನಕ್ಕೆ ಬೇಕಿರೋದು, ಹಂಗಾಗಿ ನಾನು ಸ್ವಲ್ಪ ತೆಳುವಾಗಿ ಸಾರನ್ನ ಮಾಡ್ಕೊತೀನಿ. ನೀವು ಅನ್ನಕ್ಕೆ ಮಾಡ್ಕೊತೀರಾ ಇಲ್ಲ ಚಪಾತಿಗೆ ಮಾಡ್ಕೊತೀರಾ ಅಂದರೆ ಅದ್ರ ಪ್ರಕಾರ ನೀರು ಎಷ್ಟು ಬೇಕು ಅಷ್ಟು ಹಾಕಿ ನೀವು ಸಾರಿನ ಹದನ ಅಂದರೆ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋಬೋದು ನೀರನ್ನ ಸೇರಿಸ್ಕೊಂಡು. ನಮ್ಮನೇಲಿ ಸ್ವಲ್ಪ ಮುದ್ದೆಗೆಲ್ಲ ಬೇಕು, ಒಂದು 5ರಿಂದ 6 ಜನಕ್ಕಾಗುವಷ್ಟು ಸಾರು, ಒಂದು 6-7 ಜನಕ್ಕಾಗುವಷ್ಟು ಸಾರು, ಅದಕ್ಕೋಸ್ಕರ ಈ ಹದವಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಹದವಾಗಿರಲಿ ಸಾರು, ತರಕಾರಿ ಎಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ. ಈಗ ಚೆನ್ನಾಗಿ ಕುದಿ ಬೀಳ್ತಾ ಇದೆ. ಇವಾಗ ಉರಿ ಪೂರ ಕಮ್ಮಿ ಇಟ್ಟು ಲಿಟ್ಟನ್ನ ಕ್ಲೋಸ್ ಮಾಡಿ ಕಾಳೆಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾನು ಈ ಸಾರನ್ನ ಬೇಯಿಸ್ಕೊತೀನಿ. ಈಗ ಸಾರು ಯಾವ ಮಟ್ಟಕ್ಕೆ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ, ಕಾಳು ಕೂಡ ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು. ಸಾರು ಒಳ್ಳೆ ಘಮ ಕೂಡ ಚೆನ್ನಾಗಿದೆ, ಆದರೆ ಟೇಸ್ಟ್ ಅಂತೂ ಇನ್ನೂ ಸೂಪರಾಗಿತ್ತು. ಇಲ್ಲಿ ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಅನ್ನ ಇತ್ತು, ಅನ್ನ ಮಧ್ಯಾಹ್ನ ಮಾಡಿದ್ದೆ, ಹಂಗಾಗಿ ಅನ್ನ ಇವಾಗ ಮಾಡ್ಕೊತಾ ಇಲ್ಲ, ಮುದ್ದೆನ ಮಾಡ್ಕೊತಾ ಇದ್ದೀನಿ ಸೈಡಲ್ಲಿಟ್ಟು. ಬಿಸಿ ಬಿಸಿಯಾದಂಥ ರಾಗಿ ಮುದ್ದೆನೂ ಮಾಡಿ ರೆಡಿ ಮಾಡ್ಕೊಂಬಿಟ್ಟೆ. ಇವಾಗೇನಿದ್ರು ನಾನು ಈ ಸಾಂಬಾರು ಜೊತೆ ಸರ್ವ್ ಮಾಡ್ತೀನಿ. ಬಿಸಿ ಬಿಸಿ ರಾಗಿ ಮುದ್ದೆಗೆ ಮಾಡಿದಂಥ ಹಸಿ ತೊಗರಿ ಕಾಳಿನ ಹುಳಿ, ಇದ್ರ ಜೊತೆ ತುಪ್ಪ ಇದ್ರಂತೂ ಸೂಪರಾಗಿರುತ್ತೆ ಊಟ. ಹಾಗಾಗಿ ಇವಾಗ ನಾನು ತುಪ್ಪನೂ ಕೂಡ ಹಾಕಿದ್ದೀನಿ. ಈ ಸಾರಂತೂ ತುಂಬಾ ಟೇಸ್ಟಿಯಾಗಿತ್ತು ಸ್ನೇಹಿತರೆ, ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ಸಾರು ಯಾರಾದರೂ ಮನೇಲಿ ಟ್ರೈ ಮಾಡಿದರೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.